ಸೆಕ್ಸ್ ಅಂದ್ರೆ ಏನ್ ಅನ್ಕೊಂಡಿದ್ದಾರೆ? It's a common thing. ಒಬ್ರಾದ್ಮೇಲೆ ಇನ್ನೊಬ್ರು, ಇನ್ನೊಬ್ರು. ಸ್ಕೂಲ್ ಮಕ್ಕಳು ಕೇಳಿದ್ರು ಹೇಳ್ತಾರೆ ಡೇಟಿಂಗ್ ಅನ್ನೋದು ಕಾಮನ್, ಇವತ್ತೊಬ್ಬ ಬಾಯ್ ಫ್ರೆಂಡ್, ಇನ್ ನೆಕ್ಸ್ಟ್ ಇನ್ನೊಬ್ಬ ಬಾಯ್ ಫ್ರೆಂಡ್, ಅದೆಲ್ಲ ಕಾಮನ್ ನನಗೆ ಅಂತ.
ಹೋಟೆಲ್ನ ಬುಕ್ ಮಾಡಿ ನಿನಗೋಸ್ಕರ ಕಾಯ್ತಾ ಇದ್ದೀನಿ, ಬೇಗ ಬಾ ಡಾರ್ಲಿಂಗ್.
ಮಲಗಿರುತ್ತಲ್ಲ ಡೆಡ್ ಬಾಡಿ, ಅದನ್ನ ಆಚೆ ತೆಗಿತಾರಲ್ಲ, ಅಂತ ಪ್ರೊಫೆಸರ್ ನಮ್ಗೆ ಬೇಕು, ಡಾಕ್ಟರ್ಸ್ ಬೇಕು. ಏನ್ ಮಾತಾಡ್ದೆ ಸೂರ್ಯ? ಯಾಕೆಂದ್ರೆ ಅಪ್ಪು ಸರ್ನ ತುಂಬಾ ಹತ್ರದಿಂದ ನೋಡಿದೀನಿ. ಪ್ರಸನ್ನ ಥಿಯೇಟರ್ ನಾನು ಫೈಟ್ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ತಿದ್ದೆ, ಅಪ್ಪು ವೆಂಕಟೇಶ್ ಮಾಸ್ಟರ್, ನಾ ಅವ್ರ ಜೊತೆ ಗಾಡಿಲಿ ಹೋಗ್ತಿದ್ದೆ. ಅಪ್ಪು ಸರ್ ನೋಡ್ಬೇಕು ನಾನು ಅಷ್ಟೇನೆ. ಅವ್ರ ಹತ್ರ ಇನ್ಫ್ಯಾಕ್ಟ್ ಗಲಾಟೆನೂ ಮಾಡಿದೀನಿ.
ಸಿನಿಮಾ ಸಿನಿಮಾ ತರಾನೇ ನೋಡಕ್ ಹೋಗ್ಬೇಕು. ನೀವ್ ಅದ್ರಲ್ಲಿ ಲಾಜಿಕ್ ಏನಿದೆ ಅಂತ ಹುಡುಕಿದ್ರೆ ಸಿನಿಮಾ ಫಸ್ಟ್ ಆಫ್ ಆಲ್ ಲಾಜಿಕ್ ಅಲ್ಲ. ಈ ಬಾಯ್ಸ್ ಅನ್ನೋದಾದ್ರೆ ಆಕ್ಚುಲಿ ನಮ್ ನೀಲಮೇಘ ಶ್ಯಾಮ ಅಲ್ಲಿ ದರ್ಶನ್ ಸರ್ದು ಡೇಟ್ಸ್ ಪ್ರಾಬ್ಲಮ್ ಆಗ್ಬಿಟ್ಟು ಅವ್ರನ್ನ ಹಾಕೊಳಕ್ ಆಗ್ಲಿಲ್ಲ. ಸರ್, ದರ್ಶನ್ ಸರ್ ನನ್ನ ಸ್ಕೂಲಿಗೆ ಡ್ರಾಪ್ ಮಾಡಿದ್ರು ಅಂತ ಹೇಳ್ತಾ ಇದ್ರು ನಮ್ ತಂದೆ.
ಇದ್ರಲ್ಲಿ ಸ್ವಲ್ಪ ಬೋಲ್ಡ್, ಆಮೇಲೆ ತುಂಬಾ ಪಾಶ್ ಕ್ಯಾರೆಕ್ಟರ್ ನಂದು. ಸೊ ನಾನು ಕೇರ್ಲೆಸ್, ಇವರು ಕೇರಿಂಗ್ ನೇಚರ್.
ಹೊಗೆ ಅಂತ ಅದ್ರ ಹೆಸರು ಮೇಡಮ್, ಹೊಗೆ ಹೊಗೆ ಅಂತ. ಇಡೀ ಸಿನಿಮಾ ಉದ್ದಕ್ಕೂ ಹೊಗೆ ಹಾಕಿದ್ದಾರೆ ಮೇಡಮ್. ಎಷ್ಟು ಹಾಕಿದ್ದಾರೆ ಅಂದ್ರೆ ಹೊಗೆ ಸಿನಿಮಾಗೆ ಬಂದಾಗ ವೈಟ್ ಇದ್ವಿ ಮೇಡಮ್. ಆ ಹೊಗೆ ನಾವು ಆ ಕೊನೆಯಲ್ಲಿ ಆಚೆ ಬರ್ಬೇಕಾದ್ರೆ ಇದ್ದ ತರ ಆಗ್ಬಿಟ್ಟಿದ್ವಿ. ಹಾಗೆ ಒಂದು ದಿವಸ ಪಾಪ ಇವ್ರಿಗೆ ನಮಗೆಲ್ಲ ಸ್ಕ್ಯಾನಿಂಗ್ ಮಾಡಿಸಿದಾಗ ಹೊಟ್ಟೆಯಲ್ಲಿ ನಮ್ಗೆ ಅರ್ಧ ಅರ್ಧ ಕೆಜಿ ಹೊಗೆ ಇದೆ, ದಯವಿಟ್ಟು ನೀವೆಲ್ಲ ತೆಗಿಸ್ಬೇಕಂಡ್ರು ಅಂತೇಳಿ ಡಾಕ್ಟರ್ ಸಜೆಸ್ಟ್ ಮಾಡಿದ್ದಾರೆ ಮೇಡಮ್.
ಕೆಲವ್ರಿಗೆ ಇಷ್ಟ ಆಗ್ಬೋದು, ಕೆಲವ್ರಿಗೆ ಇಷ್ಟ ಆಗಲ್ಲ. ಸೊ ನೀವೇ ಖುದ್ದಾಗಿ ನೋಡಿ ನಿಮ್ಮ ಅನಿಸಿಕೆ ಏನಂತ ಹೇಳಿ, ಅದು ಹೇಗೆ ಇದ್ರೂ ನಾವು ತಗೊಳ್ತೀವಿ.